ಸಾಯಿರಾಮ್ ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಇವತ್ತು ಬೇಗನೆ ಎದ್ದಿದ್ದೀಯ, ಈಗಾಗಲೇ ನಿನಗೆ ರೂಢಿನೂ ಆಗಿದೆ ಬೇಗ ಹೇಳೋದು. ಚಿಂತೆ ಮಾಡಬೇಡ. ಒಂದು ಯಾವುದಾದ್ರೂ ಕಾಯಕ ಮಾಡಬೇಕೆಂದರೆ ಅದಕ್ಕೆ ಸರಿಯಾಗಿ ನಾವು ಶ್ರಮ ಹಾಕಲೇಬೇಕಲ್ಲ. ಚಿಂತೆ ಮಾಡಬೇಡ, ನೀ ಮಾಡುವಂಥ ಕೆಲಸ ಎಲ್ಲವೂ ಸರಿಯಾಗಿದೆ. ಹಾಂ, ಮತ್ತೊಂದು ಮಾತು, ಮೊನ್ನೆ ನೀನು ಏನೋ ಹೇಳಿದ್ದೆ ನನಗೆ, ಅದು ಸರಿಯಿಲ್ಲ ಬಾಬಾ, ಈ ಮನೆಯಲ್ಲಿ ಅದು ಸರಿಯಿಲ್ಲ, ಇದು ಸರಿಯಿಲ್ಲ, ಮನೆಯಲ್ಲಿ ಯಾವ ಕೆಲಸವೂ ಆಗ್ತಾಯಿಲ್ಲ. ಚಿಕ್ಕದೊಂದು ಪರಿಹಾರ ಹೇಳುತ್ತೇನೆ ಕೇಳು. ಇವತ್ತು ಪುನರ್ವಸು ನಕ್ಷತ್ರ. ಇವತ್ತಿನ ದಿನದಂದು ನೀನು ಎಕ್ಕದ ಗಿಡದ ಬೇರನ್ನು ತಂದು ಅದಕ್ಕೆ ಸರಿಯಾದ ಕ್ರಮದಲ್ಲಿ ಅರಿಶಿಣದ ನೀರಿನಿಂದ ತೊಳೆದು ದೇವಸ್ಥಾನದಲ್ಲಿ 1008 ಜಪನಾಮಾವಳಿಗಳನ್ನು ಮಾಡಲಿಕ್ಕೆ ಹೇಳು. ಅದನ್ನು ತೆಗೆದುಕೊಂಡು ಬಂದು ಮನೆಗೆ ಕಟ್ಟಿದರೆ ಸಾಕು. ನೀನು ನಿನ್ನ ಮನೆಗೆ ಬಂದಂತೆ ಯಾವುದೇ ತಂತ್ರ, ವಿದ್ರೆ, ಮಂತ್ರ, ಮಾಟ ಮಂತ್ರ ಯಾವುದೇ ಆಗಲಿ, ಅದು ಯಾರು ಮಾಡಿದಾರೋ ಅವರಿಗೆ ವಾಪಸ್ ಹೋಗೇ ಹೋಗುತ್ತದೆ. ಯೋಚನೆ ಮಾಡಬೇಡ. ಇದಕ್ಕೆ ದುಡ್ಡು ಹೆಚ್ಚಿಗೆ ಖರ್ಚಾಗಬೇಕಂತೇನಿಲ್ಲ, ಸರಿನಾ? ಹಾಗೆಯೇ ಇಂದು ಹಳೆಯ ಸ್ನೇಹಿತರು ನಿನಗೆ ಫೋನ್ ಮಾಡಲಿದ್ದಾರೆ. ಅವರು ಮಾಡಿದಾಗ ಕೆಲವೊಂದಿಷ್ಟು ಸಮಸ್ಯೆಗಳು ಬಗೆಹರಿಯುತ್ತವೆ, ಅವ್ರದ್ದು ಕೂಡ ನಿಂದನು. ಮೊದಲು ಅವರ ಸಮಸ್ಯೆಗೆ ನಿನಗೆ ಫೋನ್ ಹಚ್ಚುತ್ತಾರೆ, ಮಾತನಾಡು, ಮನಸ್ಸು ಬಿಚ್ಚಿ ಮಾತನಾಡು, ನಿನಗೇನು ಅನಿಸುತ್ತದೋ ಅದನ್ನು ಹೇಳು, ಸರಿನಾ? ಹಾಗೆ ಕೆಲವು ಕಂದಮ್ಮಗಳು, ಬಾಬಾ ಉದ್ಯೋಗಕ್ಕಾಗಿ ಅರ್ಜಿ ಹಾಕಿದ್ದೀನಿ, ಏನು ಮಾಡಲಿ? ಖಂಡಿತವಾಗ್ಲೂ ಆಗುತ್ತದೆ, ಆದರೆ ಸ್ವಲ್ಪ ಕಾಯಬೇಕು ಅಷ್ಟೇ. ಇನ್ನು ಕೆಲಸದಲ್ಲಿ ಇದ್ದಂಥವರಿಗೆ ತುಂಬ ಶ್ರೇಯಸ್ಕರ. ಹೌದು, ಇಲ್ಲ ಅನ್ನೋ ಮಾತೇ ಇಲ್ಲ. ನೀನು ಮಾಡುವಂಥ ಶ್ರಮ, ಹಾಕಿದಂಥ ಒಂದು ಕೆಲಸದ ಒತ್ತಡ ಎಲ್ಲವೂ ಒಳ್ಳೆ ರೀತಿಯಿಂದಲೇ ಆಗಿ ಮುಂದೆ ಬರುತ್ತದೆ. ಚಿಂತೆ ಮಾಡಬೇಡ. ಅತ್ಯಂತ ಶೀಘ್ರದಲ್ಲಿ ನಿನಗೆ ಹೆಚ್ಚಿನ ಬಡ್ತಿ ಯೋಗವೂ ಇದೆ. ಯೋಚನೆ ಮಾಡಬೇಡ ಕಂದ, ನಿನ್ನ ಜೊತೆಗೆ ನಾನಿದ್ದೇನೆ. ನೀನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀಯ ಅಂದ ಮೇಲೆ ಮತ್ತೆ ಯಾವುದಕ್ಕಾಗಿ ಹೆದರುತ್ತೀಯ? ಚಿಂತೆ ಬಿಟ್ಟು ಬಿಡು, ಸರಿನಾ? ಹಾಗೆ ಮಗಳ ಮದುವೆಯನ್ನು ಕೇವಲ ಒಂದು ವಾರ ಉಳಿಯಿತು ಅಂತ ತುಂಬ ತಲೆ ಕೆಡಿಸಿಕೊಂಡಿದ್ದೀಯ. ಮನೆಯಲ್ಲಿದ್ದಂಥ ಜನರು ಸರಿಯಿಲ್ಲ. ಹೌದು, ಮೊದಲು ಮನೆ ಹೆಣ್ಣು ಮಕ್ಕಳು ಚೆನ್ನಾಗಿದ್ದರೆ, ಅವರ ಒಡನಾಟ ಚೆನ್ನಾಗಿದ್ದರೆ ಯಾವ ಸಂಬಂಧವಾದ್ರೂ ಚೆನ್ನಾಗಿದ್ದೇ ಇರುತ್ತದೆ. ನಿನ್ನ ಮನೆಯಲ್ಲಿದ್ದಂಥ ಹೆಣ್ಣು ಮಕ್ಕಳ ಒಡನಾಟವೇ ಸರಿಯಿಲ್ಲ.
ಬೇರೆಯವರನ್ನು ನೋಡಿ ಅವ್ರನ್ನ ಮಾತನಾಡಿಸೋದೇ ಇಲ್ಲ, ಸಂಬಂಧವನ್ನು ಸರಿಯಾಗಿ ನಿಭಾಯಿಸ್ತಾ ಇಲ್ಲ. ಅಂದ ಮೇಲೆ ಮನೆಗೆ ಬಂದು ಹೋಗೋರು ಸ್ವಲ್ಪ ಕಡಿಮೆನೇ. ಯೋಚನೆ ಮಾಡಬೇಡ. ಇದೊಂದು ಮದುವೆ ಆಗಲಿ, ಅವರಿಗೆ ಸರಿಯಾದ ಪಾಠ ಕಲಿತ ಹಾಗೆ ಆಗುತ್ತದೆ. ನೀನು ಚಿಂತೆ ಮಾಡಿ ಕೊರಗಬೇಡ. ಅವರ ತಪ್ಪಿನಿಂದ ಅವರೇ ಮಾಡಿಕೊಳ್ತಾ ಇದ್ದಾರೆ. ಇವತ್ತಿಂದು ಪೋಸ್ಟಿನಿಂದ ಒಳ್ಳೆಯ ಸುದ್ದಿ ಬರ್ತಾ ಇದೆ.